Shivamogga ಮಹಾನಗರ ಪಾಲಿಕೆಯಲ್ಲಿ ಹಜ್ ಸಚಿವ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡ್ತಾ ಇದ್ದಾರೆ. ವಿವಿಧ ಇಲಾಖೆಗಳ ವಿವಿಧ ವಿಭಾಗದ ಪ್ರಗತಿ ಪರಿಶೀಲನಾ ಸಭೆ ಮಾಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆ ಆಯುಕ್ತರಾದಂತಹ ಕವಿತಾ ಯೋಗಪ್ಪನವರ ಮತ್ತು ಹಲವು ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಈ ಸಭೆಗೆ ಬಂದಂತಹ ಸಚಿವರನ್ನು ಅಲ್ಲಿ ಸನ್ಮಾನ ಮಾಡಲಾಯಿತು. ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಸಹ ಸಭೆಯಲ್ಲಿ ಭಾಗವಹಿಸಿದ್ರು. ಈ ಸಭೆಯಲ್ಲಿ ಅವರು ನಗರ ಸ್ಥಳೀಯ ಸಂಸ್ಥೆಗಳ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಿದ್ರು. ನಗರ ಸ್ಥಳೀಯ ಸಂಸ್ಥೆಗಳು ಅಂತಂದ್ರೆ ಮಹಾನಗರ ಪಾಲಿಕೆ, ಪುರಸಭೆ, ನಗರಸಭೆ, shivamogga ಜಿಲ್ಲೆಯಲ್ಲಿರ್ತಕ್ಕಂಥ ನಗರ ಸ್ಥಳೀಯ ಸಂಸ್ಥೆಗಳು. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ನಗರ ಮತ್ತೆ ಪಟ್ಟಣಗಳ ಮನೆಗೆ ಶುದ್ಧ ಕುಡಿಯುವ ನೀರನ್ನ ಸರಬರಾಜು ಮಾಡಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಈ ನದಿಗೆ ಡ್ರೈನೇಜ್ ಇಂದ ಬರ್ತಕ್ಕಂಥ ನೀರು, ಕಸ ಇರ್ತಕ್ಕಂಥ ನೀರು ನದಿಗಳಿಗೆ ಸೇರ್ತಾ ಇದೆ, ಇದ್ರ ಬಗ್ಗೆ ಮನವಿ, ಇದ್ರ ಬಗ್ಗೆ ಗಮನ ಹರಿಸಿ ಅಂತೇಳಿ ಸಭೆಯಲ್ಲಿ ಭಾಗವಹಿಸಿದಂತ ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಶ್ ಬಾನು ಅವರು ಸಚಿವರಿಗೆ ಮನವಿಯನ್ನ ಮಾಡಿದ್ರು. bhadravathi, shivamogga, ಹೊಸನಗರ ಭಾಗದಲ್ಲಿ ಕಲುಷಿತ ನೀರು ನದಿಗಳಿಗೆ ಸೇರ್ತಾ ಇದೆ, ಇದು ನಿಲ್ಲಬೇಕು ಅಂತ ಅಂದ್ರು. ಮತ್ತು ಇಂದಿರಾ ಕ್ಯಾಂಟೀನ್, ಇದಕ್ಕಿಂತ ಮುಂಚೆ ಅವರು ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಆ ಭೇಟಿಯನ್ನ ಕೊಟ್ಟಿದ್ರು. ಇಂದಿರಾ ಕ್ಯಾಂಟೀನ್ ಆಹಾರ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಪ್ರತಿದಿನ ಬರೋ ಗ್ರಾಹಕರಿಗೆ ಸರಿಯಾಗಿ ಊಟ ಪೂರೈ ಪೂರೈಕೆ ಆಗ್ತಾ ಇಲ್ಲ ಅಂತ ಹೇಳಿ ಗ್ರಾಹಕರೇ ಆರೋಪ ಮಾಡ್ತಾ ಇದ್ದಾರೆ. ಗ್ರಾಹಕರಿಗೆ ಚಪಾತಿ ಕೊಡ್ತಾ ಇಲ್ಲ, ರೊಟ್ಟಿ ಕೊಡ್ತಾ ಇಲ್ಲ. ನಾನು ಇವತ್ತು ಬಂದಿದ್ದೆ, ಹಂಗಾಗಿ ನನಗೆ ಒಳ್ಳೆ ಊಟ ಕೊಟ್ಟಿದ್ದಾರೆ ಅಂತ ಸಚಿವರು ಈ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಊಟಕ್ಕೆ ಬರೋರಿಗಿಂತ ಊಟ ಹೆಚ್ಚು ಜನರಿಗೆ ನೀಡಲಾಗ್ತಿದೆ ಅಂತ ಬರ ಬರೆಯಲಾಗ್ತಿದೆ. ಅಂದ್ರೆ ಎಷ್ಟು ಜನ ಊಟಕ್ಕೆ ಬರ್ತಾರೋ ಅದಕ್ಕಿಂತ ಜಾಸ್ತಿ ಜನ ಬಂದೋದ್ರು ಅಂತೇಳಿ ಬರಿತಾ ಇದ್ದಾರೆ ಲೆಕ್ಕ ಇಂದಿರಾ ಕ್ಯಾಂಟೀನಲ್ಲಿ ಅಂತೇಳಿ ಸಚಿವರು ಹೇಳಿದ್ದು. ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ಹೇಳಿದ್ರು. ಟೋಕನ್ ಎಷ್ಟು ನೀಡಲಾಗ್ತಾ ಇದೆ ಇಂದಿರಾ ಕ್ಯಾಂಟೀನಲ್ಲಿ, ಟೋಕನ್ ಅನ್ನ ಎಷ್ಟು ನೀಡಲಾಗ್ತಾ ಇದೆ ಮತ್ತೆ ಎಷ್ಟು ಬರಿತಾ ಇದ್ದಾರೆ, ಇದನ್ನ ಗಮನಿಸಿ ಅಂತ ಅಂದ್ರು. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ನೋಡಬೇಕು, ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟರು ಸಚಿವರು. ಸರಿಯಾದ ಸರಿಯಾದಂತ ಅಂಕಿಅಂಶಗಳ ಬಗ್ಗೆ ಗಮನ ನೀಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಗರ ಸ್ಥಳೀಯ ಸಂಸ್ಥೆಗಳ ಪ್ರಗತಿ ಪರಿಶೀಲನೆ ಏನು shivamogga ಮಹಾನಗರ ಪಾಲಿಕೆಯ ಸಭಾಂಗಣ ಪರಿಷತ್ ಸಭಾಂಗಣದಲ್ಲಿ ಏನು ನಡೆದಿದೆ, ಈ ಸಭಾಂಗಣದಲ್ಲಿ ನಡೆದಂತ ಸಭೆಯಲ್ಲಿ ಸಚಿವರು ಅಧಿಕಾರಿಗಳಿಗೆ ಹಲವು ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದಂತ ಆಕ್ಷೇಪಗಳನ್ನ ಕೇಳಿದ್ದಾರೆ. ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಶ್ ಬಾನು ಸಹ ಹಲವು ಪ್ರಸ್ತಾಪಗಳನ್ನ ಮಾಡಿದ್ರು. ಅಧಿಕಾರಿಗಳಿಗೆ ಬಹಳ ಮುಖ್ಯವಾಗಿ ಇಂದಿರಾ ಕ್ಯಾಂಟೀನ್ ಅಲ್ಲಿ ಏನು ಅವ್ಯವಸ್ಥೆ ಇದೆ ಅದನ್ನ ಸರಿ ಮಾಡಿ ಅಂತೇಳಿ ಸಚಿವರಾದಂತಹ ರಹೀಂ ಖಾನ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ.
ನಗರ ಪುರಸಭೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿಸ್ತೇನೆ.
ಸರ್. ನಂತರ ನಮ್ಮ ಡಿಸ್ಟಿಕ್ನ ಬ್ರೀಫ್
ಸ್ವಲ್ಪ ಡಿಸ್ಟರ್ಬೆನ್ಸ್ ಬೇಡ ಇಲ್ಲಿ.
ಬ್ರೀಫ್ ಏರಿದೆ ಸರ್. ನಮ್ಮ ಡಿಸ್ಟಿಕ್ನಲ್ಲಿ ಒಟ್ಟು ಏಳು ತಾಲೂಕು.
ಒಳಗೆ ಇಲ್ಲ, ಟ್ಯಾಕ್ಸ್ ರಿಕಾರ್ಡ್ನಲ್ಲೇ ಇರದ ಹಂಗೆ ಕಟ್ಬಿಟ್ಟಿದ್ದಾರೆ.
ಹಾಂ ಸರ್, ಹೌದು ಸರ್.
ಅವ್ರು ಟ್ಯಾಕ್ಸ್ ಕಟ್ಟಲ್ಲ, ಜೀರೋ ಟ್ಯಾಕ್ಸ್ ಅವ್ರದ್ದು, ಅರ್ಧ ಅವ್ರು ಕಟ್ಲತ್ತಾರ. ಈಗ ಹೊಸ ಅದ್ರ ಸಲಕ ಒಂದು ಸೊಲ್ಯೂಷನ್ ಮಾಡಿದ್ದಾರೆ.
ಅದೇ ಸರ್, ಅದು ಬಂದರೆ ಹೌದು ಸರ್, ಹೌದು ಸರ್.
ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಅಸೆಂಬ್ಲಿನಲ್ಲಿ ಕ್ಲಿಯರೆನ್ಸ್ ಆಗಿದೆ. ಏನಂದ್ರು ನಿಮ್ಮಲ್ಲಿ ಪೇಪರ್ ಮೀಡಿಯಾ ಅವರಿಗೆ ಇಡೀ ಕರ್ನಾಟಕ ಸ್ಟೇಟ್ ನಲ್ಲಿ ನಮ್ಮ ಪ್ರಕಾರ ಅರ್ಧ ಲೇಔಟ್ ಇದೆ, ಅರ್ಧ ಬಿಲ್ಡಿಂಗ್ ಅಪ್ರೂವಲ್ ಇದೆ, ಕರೆಕ್ಟ್ ಎಲ್ಲ ಪರ್ಮಿಷನ್ ಇಂದ ಕಟ್ಟಿದ್ದಾರೆ.
ಎ ಖಾತಾ ಬಿ ಖಾತಾ.
ಅರ್ಧ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲ ಮಿನಿಸ್ಟರ್ಸ್ ಕಲ್ತಿ ಎಲ್ಲರಿಗೂ ಟ್ಯಾಕ್ಸ್ ತಗೋಬೇಕು. ಮೊದಲು ಅಕ್ರಮ್ ಸಕ್ರಮ್ ಅಂತ ಸ್ಕೀಮ್ ಮಾಡಿದ್ರು, ಅದು ಏನೋ ಹೈಕೋರ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಪೆಂಡಿಂಗ್ ಇದೆ. ಈಗ ಅದೇ ಸಿಸ್ಟಮ್ ನಲ್ಲಿ ಏನ್ ಬೆಂಗಳೂರಿನಲ್ಲಿ ಬಿ ಬಿ ಎಂ ಪಿ ನಲ್ಲಿ ಎ ಖಾತಾ ಬಿ ಖಾತಾ ಅಂತ ಕೊಡ್ ಕೊಟ್ಟಿದ್ರು ಕೊಡ್ತಾರೆ. ಇಡೀ ಸ್ಟೇಟ್ಗೆ ಎಲ್ಲರಿಗೆ ಎ ಖಾತಾ ಬಿ ಖಾತಾ ಕೊಡ್ಬೇಕಂತ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಆಗಿ ಕ್ಲಿಯರೆನ್ಸ್ ಆಗಿ ಅಸೆಂಬ್ಲಿನಲ್ಲಿ ಕ್ಲಿಯರೆನ್ಸ್ ಆಗಿ ಈಗ ರೂಲ್ಸ್ ರೆಗ್ಯುಲೇಷನ್ ಫಾರ್ಮ್ಸ್ ನಲ್ಲಿ ಫೈನಲ್ ಸ್ಟೇಜ್ ನಲ್ಲಿ ಇದೆ.
ಹಾಂ ಸರ್,
ವಿತ್ ಇನ್ ಒನ್ ಮಂತ್ ಇಡೀ ಸ್ಟೇಟ್ಗೆ ಅದು ಜಿಯೋ ಇಶ್ಯೂ ಆಗ್ತದೆ.
ಹಾಂ ಸರ್, ಹಾಂ ಸರ್,
ನೀವು ಎಲ್ಲರಿಗೆ ಟ್ಯಾಕ್ಸ್ ಕಲೆಕ್ಟ್, ಒಬ್ಬರು
ಹಾಂ ಸರ್,
ಈ ತರ ಇಲ್ಲ ಅಂತ ಬರಬಾರ್ದು. ಅದು ಎಲ್ಲ ಡೈರೆಕ್ಷನ್ ಬರ್ತದೆ ನಿಮ್ಗೆ.
ಹಾಂ ಸರ್. ಆ ಬಿ ಖಾತಾ ಬಂದರೆ ನಮ್ಮ ವಸೂಲಾತಿ.
ಲೇಔಟ್ ಇದೆ, ಅರ್ಧ ಬಿಲ್ಡಿಂಗ್ ಅಪ್ರೂವಲ್ ಇದೆ, ಕರೆಕ್ಟ್.